ಅಣ್ಣ ಹೇಳಿ, ಟಿ ವಿ ಎಸ್ ಶೋರೂಮ್ ಬಂದಿದ್ದೀರಾ, ಹೊಸದಾಗಿ ಆಫರ್ಗಳು ಬೇರೆ ಇದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ, ಏನು ಅನಿಸ್ತಿದೆ ಅಣ್ಣ?
ನಮ್ಮ ಸ್ನೇಹಿತರದೇನೆ ದೀಕ್ಷಿತ್ ಮೋಟಾರ್ಸ್ ಅಂದ್ಬಿಟ್ಟು ಇದು ನಾಲ್ಕನೇ ಶಾಖೆ. ಆ, ತುಂಬಾ ಅಂದ್ರೆ ತುಂಬಾ ಇನ್ಸ್ಪಿರೇಷನ್ ಏನಂತಂದ್ರೆ, ಹಳ್ಳಿಯಿಂದ ಬಂದು ಒಂದು ಹುಡುಗ ಸಾಧನೆ ಮಾಡೋದು ಅನ್ನೋದು ಬಹಳ ಕಷ್ಟದ ಮತ್ತೆ ಅಪರೂಪ. ಯಾಕಂತಂದ್ರೆ ಇತ್ತೀಚಿನ ಕಾಲದಲ್ಲಿ ಕೆಲವೊಬ್ರು ಯೂತ್ಸ್ ಎಲ್ಲನೂ ಇನ್ಸ್ಪಿರೇಷನ್ ಆಗಿ ತಗೊಬೇಕು. ಯಾಕಂತಂದ್ರೆ ಬಡವನಾಗಿ ಹುಟ್ಟಬೇಕು, ಬಡವನಾಗಿ ಸಾಯ್ಬಾರ್ದು. ನಾವು ಹುಟ್ಟಿ ಸಾಯೋವರೆಗೂ ಮಧ್ಯದಲ್ಲಿ ಏನಾದ್ರು ಸಾಧನೆ ಮಾಡ್ಬೇಕು, ಅದು ಹೆಸರು ಅನ್ನೋದು ಇರ್ಬೇಕು. ಯಾಕಂತಂದ್ರೆ ಮನುಷ್ಯ ಈ ಜನ್ಮ ತಿರ್ಗಾ ಬಾ ಅಂತ ಹುಟ್ಟಲ್ಲ. ಕೆಲವ್ರು ಹೇಳ್ತಾರೆ ಪುನರ್ಜನ್ಮ ಐತೆ ಅಂತ, ಅದು ಹೇಳ್ಬೋದು ಬಿಟ್ರೆ ಎಲ್ಲೂ ಪ್ರೂವ್ ಆಗಿಲ್ಲ. ಆ ಕಾರಣಕ್ಕ ಹುಟ್ಟಿ ಸಾಯೋ ಮಧ್ಯದಲ್ಲಿ ನಾವೇನಾದ್ರೂ ಸಾಧನೆ ಮಾಡ್ಬೇಕು. ಇವತ್ತು ಇವರು ಒಂದು ಹಳ್ಳಿಯಿಂದ ಬಂದು ನಾಲ್ಕು ಟಿ ವಿ ಎಸ್ ಶೋರೂಮ್ಗಳು ಓನರ್ ಆಗಿದ್ದಾರೆ, ಆ, ನಾಲ್ಕು ಶಾಖೆ ಓಪನ್ ಮಾಡಿದ್ದಾರೆ. ಮತ್ತೆ ಇವ್ರಿಗೆ ಈ ಈ ಶೋರೂಮ್ ಓಪನಿಂಗು ಮತ್ತೆ ಇನ್ನೂ ಒಂದು ಏನಂತಂದ್ರೆ ಇವ್ರಿಗೆ ಇಲ್ಲಿ ಯಾವ್ದದು ಡೀಲರ್ಶಿಪ್ ಏನಂತ ಆ, ಇದು ಟಿ ವಿ ಎಸ್ ಡೀಲರ್ಶಿಪ್ ಕೂಡ ಇವ್ರಿಗೆ ಸಿಕ್ಕಿದೆ.
ಹಾಂ, dealership T V S authorised dealership.
ಇವರೇ ಡೈರೆಕ್ಟ್ ಆಗಿ ಇವಾಗ ಕಸ್ಟಮರ್ಸ್ಗೆ ಕೊಡ್ಬೋದು. ಆ ಕಾರಣಕ್ಕೆ ಇವರು ಒಳ್ಳೆ ಬೆಲೆನಲ್ಲಿ ಅವ್ರಿಗೆ ಆ, ಏನಂತೀರ ಏನಂದ್ರದು ಕಮ್ಮಿ ರಿಯಾಯಿತಿ, ಇಂಗ್ಲೀಷಲ್ಲಿ ಏನಂದ್ರೆ
ರಿಯಾಯಿತಿ.
ಡಿಸ್ಕೌಂಟ್.
ಒಳ್ಳೆ discount ಮತ್ತೆ ರಿಯಾಯಿತಿ.
Discount discount
ರಿಯಾಯಿತಿ ಕೆಲವ್ರಿಗೆ ಅರ್ಥ ಆಗುತ್ತೆ, ಅರ್ಥ ಆಗಲ್ಲ. ಡಿಸ್ಕೌಂಟ್ ಕೊಟ್ಟು ಕೊಡ್ತಾ ಇದ್ದಾರೆ. ಆಮೇಲೆ ಈ ಶೋರೂಮ್ ಅಲ್ಲಿ ನಮ್ಮ ಮಧುನೇ ಫಸ್ಟ್ ಗಾಡಿ ಬುಕ್ ಮಾಡಿರೋದು.
ಹೌದು, ಮಾಡಿ.
ಆ, ಯಾವ್ದಪ್ಪ ಅದು? ಎಲೆಕ್ಟ್ರಿಕ್ ಸ್ಕೂಟರ್, ಎಲೆಕ್ಟ್ರಿಕ್ ಸ್ಕೂಟರ್ನ ಒಳ್ಳೆ ಬೆಲೆನಲ್ಲಿ ಮಾಡಿಕೊಟ್ಟಿದ್ದಾರೆ. ಇನ್ನ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಯುವಕರು ಬಂದು ಇಲ್ಲಿ ಸದುಪಯೋಗ ಪಡಿಸ್ಕೊಳ್ರಿ. ದೀಕ್ಷಿತ್ ಮೋಟಾರ್ಸ್ ಅಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್. ಹಾ, ಸಾಕಪ್ಪ, ಇನ್ನೇನು ಹೇಳಬೇಕು?
ನಮ್ಮ ದೀಕ್ಷಿತ್ ಟಿ ವಿ ಎಸ್ ಅಂತ ನಮ್ಮ ಶೋರೂಮಲ್ಲಿ ತೊಗೊಂಡ್ರೆ ಒನ್ ಮಂತ್ ಆಫರ್ ಇರುತ್ತೆ. ಎಲ್ಲ ಗಾಡಿಗೂ ಎಕ್ಸ್ಟ್ರಾ ಫಿಟ್ಟಿಂಗ್ ಫ್ರೀ ಇರುತ್ತೆ. ಮತ್ತು ಎಲ್ಲ ಗಾಡಿಗೂ ಬೈಕ್ ಕವರು ಮತ್ತು ಹೆಲ್ಮೆಟ್ಸ್ ಎಲ್ಲ ಫ್ರೀ ಇರುತ್ತೆ. ಎಲ್ಲ ವೆಹಿಕಲ್ ಸೇಮ್ ಡೇ ಡೆಲಿವರಿ ಸಿಗುತ್ತೆ. ಆ ಥರ ಆಫರ್ ಇದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಫುಲ್ ಎಲ್ಲ ಮಾಡ್ಕೊಟ್ಟಿದಾರ ಅಂದ್ರೆ ಎಲ್ಲ
ಎಲ್ಲ ವೆಹಿಕಲ್ಸ್, ಹೌದು, ಎಲ್ಲ ಎಲ್ಲ ಐಟಮ್ಸು ಫ್ರೀ ಇದೆ.
ಯಾವ
ಎಲ್ಲ ಮತ್ತೆ ಬಂದು ದಯವಿಟ್ಟು ಎಲ್ಲ ಇದನ್ನ ಉಪಯೋಗ ಪಡಿಸ್ಕೊಳ್ರಿ.
ಗಾಡಿಗೆ ಏನೇನು ಬರುತ್ತೆ.
ಯಾಕಂದ್ರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇ ಹತ್ತು ಇಪ್ಪತ್ತು ಮೂವತ್ತು ಸಾವಿರ ಆಗುತ್ತೆ, ಅದು ಇವ್ರು ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಎಲ್ಲ ಉಪಯೋಗ ಪಡ್ಕೊಳ್ರಿ. ಮತ್ತೆ ಇನ್ನೇನಿದೆ ಹೇಳ್ರಿ.
ಯಾವಾಗ ತೊಗೊಂಡ್ರು ಫ್ರೀ ಇರುತ್ತೆ ಅದು?
ಹಾಂ, ಈ one month
limited
ಅದು one month limited.
one month offer, February ಈ ಮಂತಲ್ಲಿ ಇರುತ್ತೆ.
one month ಆಫರಾ?
ಫೆಬ್ರವರಿ ಹತ್ತರಿಂದ ಮಾರ್ಚ್ ಹತ್ತರವರೆಗೆ, ಹಾ, ಒಂದು ತಿಂಗಳು.
ಹೌದು.
ಓಕೆ.
ಹಾ, ಇನ್ನೇನು?
ದೊಡ್ಡ ತುಮ್ಸಂದ್ರ ಕ್ರಾಸ್, Chitradurga main road.
ನಿಮ್ಮ ವಿಡಿಯೋನಲ್ಲೇನೆ ಒಂದು ಇದಾಕ್ಬಿಡ್ರಿ ಲೊಕೇಶನ್ ಇದ್ರದ್ದು.
ಹಾಂ. ಓಕೆ. ತೋರ್ಸೋಣ.